ನಮಸ್ಕಾರ. ಗಂಗಾಧರ ಚಿತ್ತಾಲರ ಹೆಸರು ನವ್ಯ ಕಾವ್ಯದ ಸಂದರ್ಭದಲ್ಲಿ ಬಹಳ ಮುಖ್ಯವಾದದ್ದು. ಇವರು ಯಶವಂತ ಚಿತ್ತಾಲರ ಸಹೋದರ ಕೂಡ. ಯಶವಂತ ಚಿತ್ತಾಲ ದೊಡ್ಡವರಂತೆ, ಇವರು ಚಿಕ್ಕೋರಂತೆ. ಇವರ ತಂದೆ ತಾಯಿ ಇತ್ಯಾದಿ ಹೆಸರಲ್ಲಿ ಬರ್ತಾ ಇಲ್ಲ. ಹಾಗಾಗಿ ಯಶವಂತ ಚಿತ್ತಾಲ ಅಂತ ನನ್ನದೊಂದು ವಿಡಿಯೋ ಇದೆ, ಅಲ್ಲಿ ಸಿಗಬಹುದು ಅಂತ ನೋಡಿ. ಗಂಗಾಧರ ಚಿತ್ತಾಲರು ನವೋದಯ ಕಾಲದ ಪ್ರಮುಖ ಕವಿಗಳು, ಪ್ರಾರಂಭ ನವೋದಯದಿಂದ. ಆದರೆ ಅವರ ಕವಿತೆಗಳು ಮೂರು ನಾನು ಇಟ್ಕೊಂಡಿದ್ದೀನಿ ಇಲ್ಲಿ, ಅವು ನವ್ಯತೆ. ಇವರು ಉತ್ತರ ಕನ್ನಡ ಜಿಲ್ಲೆಯ ಹನೇಹಳ್ಳಿ. ಚಿತ್ತಾಲರಿಗಂತೂ ಯಾರಿಗೆ ಚಿತ್ತಾಲರು ನಾವಂದರೆ ಯಶವಂತ ಚಿತ್ತಾಲರ ಕತೆಗಳು ಬೇನ್ಯ, ಆಟ ಇವೆಲ್ಲ ಹನೇಹಳ್ಳಿಯಲ್ಲಿ ಸ್ಥಾಯಿ ಪಾತ್ರವಾಗಿ ಬರ್ತದೆ. ಅದಕ್ಕೆ ನಾವು ಕಂಬಾರರಿಗೆ ಶಿವಾಪುರ ಇದ್ದಂತೆ, ಚಿತ್ತಾಲರಿಗೆ ಹನೇಹಳ್ಳಿ ಇದ್ದಂತೆ ನಮಗೆ ನಮ್ಮೂರು ಅಂತ ಹೇಳ್ಕೊಳ್ತಿದ್ದಿದ್ದು ಉಂಟು. ಹನೇಹಳ್ಳಿಯಲ್ಲಿ 1923 ನವೆಂಬರ್ 12ರಂದು ಜನಿಸಿದರು. ಕನ್ನಡದ ಮತ್ತೋರ್ವ ಖ್ಯಾತ ಲೇಖಕ ಯಶವಂತ ಚಿತ್ತಾಲರು ಇವರ ಅಣ್ಣಂದಿರು. ಇಷ್ಟಾದಮೇಲೆ ಅಷ್ಟೇ ಕೊಡ್ತಾರೆ. ಅವ್ರ ತಂದೆ ತಾಯಿ ಮತ್ತು ಊರು ಕೊಡಲ್ಲ, ಆದ್ದರಿಂದ ನಾನು ಹೇಳಿದೆ ಬೇರೆ ವಿಡಿಯೋ ನೋಡಿ ಅಂತ ಹೇಳಿ. ಶಿಕ್ಷಣ 1940ರಲ್ಲಿ ಕುಮಟಾದ ಗಿಬಸ್ ಹೈಸ್ಕೂಲಿನಿಂದ ಮ್ಯಾಟ್ರಿಕ್ಯುಲೇಷನ್ ಪರೀಕ್ಷೆಗೆ ಕುಳಿತ ಚಿತ್ತಾಲರು ಮುಂಬಯಿ ವಿಶ್ವವಿದ್ಯಾಲಯಕ್ಕೆ ಹೊಸ ವಿಕ್ರಮ ಸ್ಥಾಪಿಸಿ ಪ್ರಥಮ ಸ್ಥಾನ ಪಡೆದರು. 1942ರಲ್ಲಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಕಾಲೇಜಿನಿಂದ ಡಿಬಾರ್ ಆದರು. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ್ರಿಂದ ಕಾಲೇಜಿಂದ ಡಿಬಾರು ಅಂತ. ಕಾಲೇಜು ಶಿಕ್ಷಣವನ್ನು ಮುಂದುವರಿಸಿದಾಗಲೂ ಕೂಡ MN Roy ಅವರ ಪಕ್ಷದೊಂದಿಗೆ ಸಂಬಂಧವಿಟ್ಟುಕೊಂಡ ಚಿತ್ತಾಲರು ವಿದ್ಯಾರ್ಥಿ ಯೂನಿಯನ್ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿದ್ದರು. 1945ರಲ್ಲಿ ಇಂಗ್ಲಿಷ್ ಸಾಹಿತ್ಯವನ್ನು ಮುಖ್ಯ ವಿಷಯವಾಗಿ ತೆಗೆದುಕೊಂಡು ಮುಂಬಯಿ ವಿಶ್ವವಿದ್ಯಾನಿಲಯದ BA honours ಪದವಿ ಪಡೆದರು. 1948ರಲ್ಲಿ IS, ಆಗ ಹೀಗಂತ ಕರಿತಿದ್ದರು ಅಂತ ಕಾಣುತ್ತೆ, IAS ಇರಲಿಲ್ವೋ ಏನೋ ಅಂತ ನಾನು ಅಂದ್ಕೊಂಡೆ. IS ಮತ್ತು AS ಅಂತ, ಹಾಗಾದರೆ ಏನು ಅಂತ ಖಚಿತ ಕಲ್ಪನೆ ನನಗೂ ಇಲ್ಲ. ಪರೀಕ್ಷೆಗಳಲ್ಲಿ ತೇರ್ಗಡೆಯಾಗಿ ಮುಂಬಯಿಯಲ್ಲಿ ಸಹಾಯಕ ಮಹಾಲೇಖಪಾಲಕರಾಗಿ ಅಕೌಂಟೆಂಟ್ ನೇಮಕಗೊಂಡರು. ಹೆಚ್ಚು ಕಮ್ಮಿ ಲೇಖಪಾಲಕ ಅಂದರೆ ಅಕೌಂಟೆಂಟ್ ಅನ್ನೋದು. 1955 1958ರ ಕಾಲಾವಧಿಯಲ್ಲಿ ವಾಷಿಂಗ್ಟನ್ನಲ್ಲಿ deputy director of audits ಹಾಗಾದ್ರೆ ಅಕೌಂಟೆಂಟ್ ಸರಿ, ಆಡಿಟ್ಸ್ ಆಗಿ ಕಾರ್ಯನಿರ್ವಹಿಸಿದರು. 1966 1967ರ ಕಾಲಾವಧಿಯಲ್ಲಿ ಲಂಡನ್ನಿನಲ್ಲಿ ಡೈರೆಕ್ಟರ್ ಆಫ್ ಆಡಿಟ್ಸ್ ಆಗಿ ಸೇವೆ ಸಲ್ಲಿಸಿದರು. ಗಂಗಾಧರ ಚಿತ್ತಾಲರು 1977ರಲ್ಲಿ ನಿವೃತ್ತರಾದರು. 1987ರಲ್ಲಿ ನಿಧನರಾದರು.
ಅವರ ಕೃತಿಗಳ ಬಗ್ಗೆ ಕವನ ಸಂಕಲನಗಳೇ ಬಹಳ ಪ್ರಸಿದ್ಧವಾದವು ಅವರದ್ದು. ಕಾಲದ ಕರೆ, ಮನುಕುಲದ ಹಾಡು, ಹರಿವ ನೀರಿದು, ಸಂಪರ್ಕ, ಈ ನಾಲ್ಕು ಕೂಡ ತುಂಬ ಮುಖ್ಯವಾದವೆ. ಮಾತಾಡೋದು ಹೋದರೆ ಅಷ್ಟಕ್ಕೂ ಮಾತಾಡಬೇಕಾಗತ್ತೆ. ಅದರಿಂದ ಸಾಧ್ಯವಾದರೆ ಹರಿವ ನೀರಿದು ನನ್ನ ಮುಂದೆ ಇದೆ, ಅದನ್ನು ಓದೋಣ, ಅರ್ಥ ಆಗಲಿ ಬಿಡಲಿ. ಸಂಪರ್ಕ ಬಗ್ಗೆ ಹೇಳ್ತೀನಿ ಆಮೇಲೆ. ಸಮಗ್ರ ಕಾವ್ಯ ಕೂಡ ಬಂದಿದೆ. ಆಮೇಲೆ ಗಂಗಾಧರ ಚಿತ್ತಾಲರಿಗೆ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಲಭಿಸಿತು. ಇಷ್ಟು ಮಾತ್ರ ಸಿಗ್ತದೆ ನಮಗೆ ಗೂಗಲಲ್ಲಿ. ಮತ್ತು ಇನ್ನೇನೆಂದರೆ ಗೂಗಲಲ್ಲಿ ಅಂತ ಅನ್ನೋದಕ್ಕಿಂತ ವಿಕಿಪೀಡಿಯಾದಲ್ಲಿ ಅಂತ. ಪ್ರಜಾವಾಣಿನಲ್ಲಿ ಚಿತ್ತ ಕಲಕುವ ಚಿತ್ತಾಲರ ಕಾವ್ಯ ಅಂತ ಒಂದು ಬಂದಿತ್ತಂತೆ 23ನೇ ಇಸ್ವಿನಲ್ಲಿ, 2023ಕ್ಕೆ. ಗಂಗಾಧರ ಚಿತ್ತಾಲರು ಹುಟ್ಟಿ ಈ ತಿಂಗಳ 12ಕ್ಕೆ 100 ವರ್ಷಗಳು ತುಂಬಲಿವೆ. ಈ ಸಂದರ್ಭದಲ್ಲಿ ಅವರ ಕೊಡುಗೆಯನ್ನು ನೆನೆಯುವುದು ಅತ್ಯಂತ ಸಂತಸದ ಸಂಗತಿ ಅಂತ ಲೇಖನ ಹೋಗುತ್ತೆ. ಕಣಜ ಅನ್ನುವ ಜಾಲತಾಣದಲ್ಲಿ ಕರ್ನಾಟಕ ಸರ್ಕಾರದದು, ಅದು 23ನೇ ಇಸ್ವಿದೆ, 2023ನೇ ಇಸ್ವಿದೆ. ಸಿಕ್ತು ನೋಡಿ ಇಲ್ಲಿ. ತಂದೆ ವಿಠೋಬ, ತಾಯಿ ರುಕ್ಮಿಣಿ. ನೆನಪಾಯ್ತು ಇವಾಗ ನನಗೆ ಚಿತ್ತಾಲರ ಬಗ್ಗೆ ಮಾಡಿದ್ದು. ತಂದೆ ವಿಠೋಬ, ತಾಯಿ ರುಕ್ಮಿಣಿ. ಇವರ ಕಿರಿಯ ತಮ್ಮ ಯಶವಂತ್ ಚಿತ್ತಾಲರು ಪ್ರಖ್ಯಾತ ಕತೆಗಾರರು. ಆದರೆ ಇವರು ಕವಿಗಳು, ಇವರು ಕಾವ್ಯ ಮಾತ್ರ ಬರೆದ್ರು, ಅವ್ರ ಕತೆ ಮಾತ್ರ ಬರೆದರು. ಅದೇ ಆಶ್ಚರ್ಯ. ಪ್ರಾಥಮಿಕ ವಿದ್ಯಾಭ್ಯಾಸ ನಡೆದದ್ದು ಹನೇಹಳ್ಳಿಯಲ್ಲಿ. ಇದಿಷ್ಟು ನಮಗೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ಸಿಗ್ತದೆ ಹೊರತು ಇವರಿಗೆ ಇಲ್ಲೇನು ಬೇರೆ ಕೊಡೋದಿಲ್ಲ. ಇಮೇಜು ಇತ್ಯಾದಿ ಏನಾದ್ರು ಕೊಟ್ಟರೆ ನೋಡ್ಬೋದು ಇದೆ ಅಂತ ಕಾಣಿಸುತ್ತೆ, ಸಿಕ್ಕಿದೆ. ಬುಕ್ ಬ್ರಹ್ಮದಲ್ಲಿ ಅವ್ರ ಬಗ್ಗೆ ಬರೆದಿದ್ದಾರೆ. ಕವಿ ಗಂಗಾಧರ ಚಿತ್ತಾಲ ಅವರು ಜನಿಸಿದ್ದು 1923 ನವೆಂಬರ್ 12ರಂದು. ಇವರು ಹುಟ್ಟೂರು ಗೋಕರ್ಣ ಸಮೀಪದ ಹನೇಹಳ್ಳಿ. ತಂದೆ ವಿಠೋಬ ಪುಂಡರೀಕ, ತಾಯಿ ರುಕ್ಮಿಣಿ ದೇವಿ ಅಂಥೇಳಿ ಅವರ ಒಂದು ಚಿತ್ರವನ್ನು ಇಲ್ಲಿ ಕೊಡ್ತಾರೆ. ಝೂಮ್ ಮಾಡೋಕ್ಕಾದರೆ ಮಾಡಬಹುದು, ಮಾಡೋಕ್ಕಾಗದೇ ಇದ್ದರೆ ಹಾಗೆ ತೋರಿಸ್ತೀನಿ, ಕ್ಲಿಯರ್ ಆಗಲ್ಲ. ಮತ್ತು ಪ್ರತಿಲಿಪಿಯಲ್ಲಿ ಗಂಗಾಧರ ಚಿತ್ತಾಲರ ಕೆಲವು ಕವಿತೆಗಳು ಅಂಥೇಳಿ ಅದನ್ನು ಕೊಡ್ತಾರೆ. ಕವಿತೆಗಳಿಗೆ ಪ್ರಸಿದ್ಧ ಆದ್ದರಿಂದ ಕಾಲದ ಕರೆಯನ್ನು ಗಂಗಾಧರ ಚಿತ್ತಾಲರದ್ದು ತುಂಬ ಮುಖ್ಯವಾದ ಕವಿತೆ ಅಂತ ಅದರ ಬಗ್ಗೆ ವಿಮರ್ಶೆ ಇದೆ. ಗಂಗಾಧರ ಚಿತ್ತಾಲ ಇನ್ನಿಲ್ಲ ಅಂತ ಹೇಳಿ ಅವರು ಸತ್ತು ಹೋದಾಗ ಬರ್ದಿದ್ದಿರಬೇಕು. ಆ ಗಂಡ ಹೆಂಡತಿಯ ಫೋಟೋ ಕೂಡ ಹಾಕಿದ್ದಾರೆ ಆಗಿನ ಸಂದರ್ಭದಲ್ಲಿ. ಸಂಸ್ಕೃತಿ ಸಲ್ಲಪ್ಪ ಜಾಲತಾಣದ್ದೆಲ್ಲ ನಾನು ಓದ್ತೀನಿ ಈಗ. ಇಲ್ಲ, ಅದಿಲ್ಲ, ಬೇಡ. ಕೆಲವೆಲ್ಲ ಓಪನ್ ಆಗಲ್ಲ ನನ್ನ ಮೊಬೈಲೆಲ್ಲ, ಅದಕ್ಕೋಸ್ಕರ ಇಲ್ಲಿ ಎರಡು ಮೊಬೈಲ್ ಇರೋದ್ರಿಂದ ಒಂದೊಂದು ಒಂದೊಂದು ಥರ ಮಾಡುತ್ತವೆ. ಯೂಟ್ಯೂಬ್ ಇದೆ ಅವ್ರ ಬಗ್ಗೆ.
ಬುಕ್ ಬ್ರಹ್ಮ ವಾರದ ಲೇಖಕ ಸರಣಿಯಲ್ಲಿ ಗಂಗಾಧರ ಚಿತ್ತಾಲ ವಿಶೇಷ ಅಂತ ಒಂದು ಯೂಟ್ಯೂಬ್ ಕೂಡ ಇದೆ. ಗಂಗಾಧರ ಚಿತ್ತಾಲ 72 ಕವಿತೆಗಳು ಅಂತ ಹೇಳಿ ಅದೊಂದು ಪುಸ್ತಕವನ್ನು ತಂದಿದ್ದಾರೆ. ಇತ್ಯಾದಿ ಬಹಳ ಪ್ರಮುಖವಾದ ಕವಿ. ನಾನು ಸಂಪರ್ಕ ಮತ್ತು ಹರಿವ ನೀರಿದು ಬಗ್ಗೆ ಹೇಳಿದೆ. ಹರಿವ ನೀರಿದು ಇಲ್ಲಿ ನನ್ನ ಮುಂದೆ ಇರೋದ್ರಿಂದ ಓದ್ತೀನಿ, ಅದು IAS ಪಠ್ಯ ಅದು. ಅದಕ್ಕೆ ಮೊದಲು ಸಂಪರ್ಕ ಅನ್ನೋ ಪದ್ಯ ತುಂಬ ಪ್ರಸಿದ್ಧವಾದ. ನಾನು ಗಂಗಾಧರ ಚಿತ್ತಾಲರ ಬಗ್ಗೆ ಮಾತಾಡುವಾಗ ಅದನ್ನು ಹೇಳ್ದೆಲ್ಲ ಇರೋಕ್ಕೆ ಆಗೋದೇ ಇಲ್ಲ. ಸಂಪರ್ಕ ಅಂದರೆ ಎಷ್ಟೊಂದು ಅರ್ಥ ಬರುತ್ತೆ. ಯಾರ್ಯಾರಿಗೆ ಸಂಪರ್ಕ, ಗಂಡು ಹೆಣ್ಣಿನ ಸಂಪರ್ಕ, ತಂದೆ ತಾಯಿ ಸಂಪರ್ಕ, ಗುರು ಶಿಷ್ಯ ಸಂಪರ್ಕ. ಸಂಪರ್ಕ ಅಂದರೆ ಸಂಬಂಧ ಅಂತ ಎಲ್ಲಿ ಎಲ್ಲಿ ಬೇರೆ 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 ಲೆವೆಲ್ಲು ಅರ್ಥ ಮಾಡ್ಕೋಬೋದು. ಸಂಪರ್ಕ ಅನ್ನೋ ಪದಕ್ಕೆ 2-3 ಅರ್ಥ ಕೊಡ್ಬೋದು. ಒಂದು ಲೈಂಗಿಕ ಅರ್ಥ ಕೊಡ್ಬೋದು, ಇನ್ನೊಂದು ಬೇರೆ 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 ಅರ್ಥ ಕೊಡ್ಬೋದು. ಇಲ್ಲಿ ಮಣ್ಣು ಮತ್ತು ಬೀಜದ ಸಂಪರ್ಕ ಎಲ್ಲಿ ಬರೋದು? ಸೈನ್ಸ್ ಮೊದಲನೇ ಪಾಠ ಏನು ಗೊತ್ತಾ? ಎಲ್ಲ ಕಾಲದಲ್ಲೂ ಅಷ್ಟೇ, ಸೈನ್ಸಲ್ಲಿ ಮೊದಲನೇ ಪಾಠ ಒಂದು ಬೀಜ, ಅದು ಎಸ್ಪೆಷಲಿ ಹುರುಳಿ ಬೀಜ. ಆ ಹುರುಳಿ ಬೀಜನ ಕೊಟ್ಬಿಟ್ಟು ಈಗ ಸ್ಕೂಲ್ಗಳಲ್ಲಿ ಕೊಡ್ತಾರೆ, ನಿಮ್ಮ ಮನೇಲೆ ಹಾಕಿ ಅಂತಾರೆ. ಬೊಂಬಾಯಲ್ಲಿ ಇವರೆಲ್ಲ ಬೊಂಬಾಯಲ್ಲಿ ಇದ್ದವರು, ಅದರಿಂದ ಮಗುಗೆ ಹುರುಳಿ ಬೀಜನ ಕೊಟ್ಬಿಟ್ಟು ಇದನ್ನು ಮಣ್ಣೊಳಗೆ ಹಾಕಿ ಅದು ಬೆಳೆಯುತ್ತಲ್ಲ ಗಿಡ, ಅದರದ್ದು ಚಿತ್ರ ಬರ್ಕೊಂಡು ಅದ್ರ ಬಗ್ಗೆ ಬರ್ಕೊಂಡು ಬರಬೇಕು ಅಂತೇನೋ ಒಂದು ಪಾಠ. ಸೈನ್ಸಲ್ಲಿ ಮೊದಲನೇ ಪಾಠ ಇದು ಅಂತ ಹೇಳ್ತಾರೆ ಸಾಮಾನ್ಯವಾಗಿ. ಸೀಡ್ಲಿಂಗ್ ಅಂತನೋ ಏನೋ ಅದಕ್ಕೆ ಹೆಸರು. ಮಗುಗೆ ಮಣ್ಣು ಅಂದರೆ ಏನು ಅಂತ ಗೊತ್ತಿಲ್ಲ, ಬೀಜ ಅಂದರೆ ಏನು ಅಂತ ಗೊತ್ತಿಲ್ಲ. ಕೈಲೊಂದು ಬೀಜ ಇದೆ, ಇದು ಬೆಳೆಯುತ್ತೆ ಅಂದರೆ ಹೇಗೆ ಬೆಳೆಯುತ್ತೆ? ಅಪಾರ್ಟ್ಮೆಂಟ್ ಬೇರೆ, ಅಲ್ಲೆಲ್ಲ ಎಲ್ಲ ಕಡೆಯೂ ಅಪಾರ್ಟ್ಮೆಂಟೇ ಆಗೋಗಿದೆ ಈಗ. ಅಪಾರ್ಟ್ಮೆಂಟಲ್ಲಿ ಮಣ್ಣಿನ ಸಂಪರ್ಕಕ್ಕೆ ಬರೋದೇ ಇಲ್ಲ, ಫುಲ್ಲ ಕಾಂಕ್ರೀಟ್ ಸಿಮೆಂಟು. ಅದು ಪಾಟ್ ಇಟ್ಕೊಬೋದಲ್ಲ, ಒಂದು ಪಾಟಲ್ಲಿ ಮಣ್ಣು ತುಂಬಿ ಆ ಬೀಜನ ಮಣ್ಣೊಳಗೆ ಹೂಳ್ಬಿಟ್ಟು ಮೇಲೆ ನೀರು ಚುಮ್ಕಿಸ್ತಾರೆ. ಮೊದಲು ನೀರು ಚುಮ್ಕಿಸ್ಬೇಕು, ನೀರು ತುಂಬ ಹಾಕ್ಬಿಡ್ಬಾರ್ದು, ಕೊಳ್ತೋಗ್ಬಿಡುತ್ತೆ ಬೀಜ. ಆ ಎರಡೇ ದಿವಸಕ್ಕೆ ಅದು ಎರಡು ಎಲೆ ಬರುತ್ತೆ. ಆ ಎರಡು ಎಲೆ ಏನು ಮಾಡುತ್ತವೆ ಅಂದರೆ ಬೀಜನ ತಲೆ ಮೇಲೆ ಹೊತ್ಕೊಂಡು ಬರುತ್ತವೆ. ಶಿವ ಗಂಗೆನ ಹೊತ್ಕೊಂಬಂದಾಗ ಹೊತ್ಕೊಂಡು ಬರುತ್ತವೆ ಎರಡು ಎಲೆ. ಅದು ನೋಡಿ ಮಗು ಒಂದು ಸಂತೋಷ ಪಡುತ್ತೆ ಪಡುತ್ತೆ ಪಡುತ್ತೆ, ಹೌದಾ ಹೀಗೂ ಆಗುತ್ತಾ ಹೀಗೂ ಆಗುತ್ತಾ ಅಂಥೇಳಿ. ಸೊ ಸಂಪರ್ಕ ಅನ್ನುವುದನ್ನು ಅನೇಕ ನೆಲೆಯಲ್ಲಿ ಅವರು ಬಳಸ್ಕೊಳ್ತಾರೆ. ನಾನು IAS ಪಾಠ ಮಾಡುವಾಗ ದುಃಖ ಗೀತ ಅಂತ ಒಂದಿದೆ, ಭಾಳ ಫೇಮಸ್ ಅವರದ್ದು. ಎಲ್ಲ ತುಂಬ ದೊಡ್ಡ ದೊಡ್ಡ ಕವಿತೆಗಳು, ಆದರೆ ಆಯ್ದ ಭಾಗ ಆಯ್ದ ಭಾಗ ಅಂತಲೇ ಕೊಡ್ತಾಯಿದ್ದಾರೆ. ಅಂದರೆ ಪೂರ್ತಿ ಕವಿತೆಯೂ ಕೊಡ್ತಾಯಿಲ್ಲ, IASಗೂ ಕೂಡ ಪಠ್ಯ ಆಗಿ. ಹಾಗೆಯೇ ಕಾಮಸೂತ್ರ ಅಂತ ಒಂದು ಪದ್ಯ ಕೊಟ್ಟಿದ್ದಾರೆ. ಇದನ್ನು ಪಾಠ ಮಾಡೋದಿರಲಿ, ಓದೋಕ್ಕೂ ಆಗಲಿಲ್ಲ ನನಗೆ, ಅಷ್ಟೊಂದು ತುಂಬ ಸೆಕ್ಷುಯಲ್ ಆಗಿದೆ, ಸೆಕ್ಸಿ ಆಗಿದೆ. ಅದು ನವ್ಯರು ಬೇಕಂತಲೇ ಬರಿತಾ ಇದ್ದಿದ್ದು. ಸೆಕ್ಸು ಒಂದು ಅವ್ರಿಗೆ ಭಾಳ ಒಬ್ಸೆಷನ್ ಆಗಿತ್ತು. ಆ ನವ್ಯರ ಕಾಲದಲ್ಲಿ ಅದು ನಡೀತು, ಆಗಲೇ ಅಪಸ್ವರ ಕೇಳಿ ಬಂದಿತ್ತು. ನಾನು ಓದ್ತಾ ಇದ್ದಿದ್ದು ನವ್ಯದ ಕಾಲ.
70ರ ದಶಕ MA ಓದ್ತಾ ಇದ್ದಿದ್ದು. ಓ ಮಗಳ MA ಓದ್ತಾ ಇದ್ದಾಳೆ, ಏನೋ ದೀಪಾವಳಿ ಸಂಚಿಕೆ ಬಂದುಬಿಟ್ಟಿದೆ, ಸುಧಾ ಬಂದುಬಿಟ್ಟಿದೆ, ಪ್ರಜಾವಾಣಿ ಬಂದುಬಿಟ್ಟಿದೆ ಅಂತನೋ. ಪ್ರಜಾವಾಣಿಲಿ ಅನಂತಮೂರ್ತಿ ಕತೆ, ಚಿತ್ತಾಲರ ಕತೆ ಎರಡೂ ಫೇಮಸ್ಸು ನವ್ಯದಲ್ಲಿ, ಕ್ಷಿತಿಜ ಮತ್ತು ಕ್ಲಿಪ್ ಜಾಯಿಂಟು, ಅವೆಲ್ಲ ದೀಪಾವಳಿ ಕಥಾ ಸ್ಪರ್ಧೆನಲ್ಲಿ ಮೊದಲನೇ ಬಹುಮಾನ ಪಡೆದವು ಅಂತ ಹೇಳಿ ನಮ್ಮ ತಂದೆ ಓದ್ಬಿಟ್ಟು ಥೂ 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 ಇದೇನಿದು ಅಂದಾಗ ನನಗೆ ನನ್ನ ಬಗ್ಗೆ ಅಸಹ್ಯ ಆಗ್ಬಿಟ್ಟಿತ್ತು. ಬರೆದವ್ರು ಯಾರೋ, ಬಹುಮಾನ ತಗೊಂಡವ್ರು ಯಾರೋ, ನಾನು MA ಓದ್ತಿದ್ದೀನಲ್ಲಪ್ಪ, ನಾನು ಇದನ್ನು ನನಗೆ ಅನ್ವಯಿಸ್ಬಿಟ್ರೆ ಅಂತನ್ನಷ್ಟು ನಮಗೆ ಅನಿಸಿತ್ತು. ಬಟ್ IASಗೆ ಮತ್ತೆ ಅದೇ ಪಠ್ಯ ಎಷ್ಟು ಕಡೆ ಪಾಠ ಮಾಡಿದ್ದೀನಿ ನಾನು ಅದನ್ನು. ಅಷ್ಟು ದೊಡ್ಡ ದೊಡ್ಡ ಕತೆಗಳು ಬೇರೆ, ಪೂರ್ತಿ ಓದೋಕ್ಕೆ ಆಗ್ತಿರ್ಲಿಲ್ಲ ನನಗೆ. ಅದಕ್ಕೆ ನಾನು ಲಿಂಕು ಕೊಟ್ಟು ಪೇಜ್ ಬಿಟ್ಟು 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 ಓದ್ತಾಯಿದ್ದೆ, ನೀವು ಓದ್ಕೊಳ್ಳಿ ನೀವು ಓದ್ಕೊಳ್ಳಿ, ಮುಖ್ಯವಾದ ಅಂಶ ಹೇಳಿ. ಅಲ್ಲಿ ಕಾಮಸೂತ್ರ ನಾನು ಪಾಠ ಮಾಡಲಿಲ್ಲ, ಮತ್ತು ಅದಕ್ಕೆ ನಾನು ಏನು 8 ನಿಮಿಷ ಮಾತಾಡಿದ್ದೀನಿ ಪದ್ಯದ ಬಗ್ಗೆ, ಪಾಠ ಮಾಡದೇಲೇ ಅದನ್ನು ಇಲ್ಲಿ ಬರ್ಕೊಂಡು ಇದ್ದೀರಿ, ಅದೆಲ್ಲ ಹೇಳೋದು ಬೇಡ. ಹರಿವ ನೀರಿದು ಆಯ್ದ ಭಾಗ, ಇದನ್ನು ಇನ್ನಷ್ಟು ಆಯ್ದ ಭಾಗ ಮಾಡಿ ಓದ್ಬಿಡ್ತೀನಿ ಒಂದು, ಯಾಕೆಂದರೆ ಭಾಳ ಪ್ರಸಿದ್ಧವಾದ ಒಂದು ಕವಿತೆಯ ಬಗ್ಗೆ ನಾವು ಒಂದು ಅಕ್ಷರನೂ ಮಾತಾಡದೆ ಹೋಗೋದು ಬೇಡ ಅಂತ ಹೇಳಿ ಅಂತ. ಆಮೇಲೆ ಬದುಕನ್ನು ಹರಿಯುವ ನೀರಿಗೆ ಹೋಲಿಸಲಾಗಿದೆ ಅಂಥೇಳಿ ಅದೊಂದು ಪ್ರತಿಮೆ ಅಂತ ನಂದೇನೇ ಇದೆ, ಹರಿಯುತ್ತಿರಲಿ ಬಿಡು ಅಂತ, ಹರಿಯುತ್ತಿರುವ ನದಿ ಹರಿಯುತ್ತಿರಲಿ ಬಿಡು, ತಡೆಯನೆಂದು ಒಡ್ಡದಿರು, ಇಂಥದ್ದೆಲ್ಲ ನಮಗೆ ಬಂದಿದ್ದು ಹೇಗೆ ಅಂದರೆ ಅವರ ಅವರ ಸಂಪರ್ಕದಿಂದಲೇ, ಅವರ ಮಾತುಗಳಿಂದಲೇ ಅಂತ. ಆಮೇಲೆ ನದಿ ಹರಿಯುತ್ತಿರಲಿ ಅಂತ ಹೇಳಿ HS Venkatesh ಮೂರ್ತಿ ಅವ್ರ ಹತ್ರ ಹೋಗಿ ಏನು ನಡೀದೆ ಏನು ನಡೀದೆ ಅಂದಾಗ ನದಿ ಹರಿಯುತ್ತಿರಲಿ ಅದೇ ಸರಿ ಅದೇ ಸರಿ ಅಂತ ನಾನು ಸಮಗ್ರ ಕಾವ್ಯಕ್ಕೆ ನದಿ ಹರಿಯುತ್ತಿರಲಿ ಅಂದ್ಬಿಟ್ಟು HSV ಅವರ ಆಶಯ ನುಡಿ ಅಂತ ಬರ್ಕೊಟ್ಟಿದ್ದಾರೆ, ಒಂದೇ ಪೇಜು. ಅದನ್ನು ಆಶಯ ನುಡಿಯಿಂದನೂ ಹಾಕಿ ಬೆನ್ನುಡಿ ಥರನೂ ಬಳಸ್ಕೊಂಡ್ಬಿಟ್ಟಿದ್ದೀನಿ. ಮೊನ್ನೆ ಅವ್ರು ಹುಟ್ಟಹಬ್ಬ ಆಯಿತು ಅಂತ ಫೇಸ್ಬುಕ್ಕಲ್ಲೆಲ್ಲ ಹಾಕಿದ್ದೆ ಇದನ್ನು, ಅದು ತುಂಬ ಚೆನ್ನಾಗಿ ಬರೆದಿದ್ದಾರೆ HSV. ಅಷ್ಟು ಮುಖ್ಯವಾದದ್ದು ಹರಿಯುವ ನೀರು. ಹಿಂದೆ ಒಂದು ಸಲ ಹೇಳಿದೆ, ಜಲ ರಾಕ್ಷಸ ಅಂತಾರೆ, ನೀರೆಲ್ಲರೂ ರಾಕ್ಷಸ ಸಾಧ್ಯನಾ, ನೀರು ಜೀವದಾಯಿನಿ ಅಲ್ವಾ ಅಂಥೇಳಿ ಅಂತ. ಸೊ ಬದುಕನ್ನು ಹರಿಯುವ ನದಿಗೆ ಹೋಲಿಸಲಾಗಿದೆ, ಹರಿಯುವ ನೀರಿಗೆ ಹೋಲಿಸಲಾಗಿದೆ. ಏಕೆಂದರೆ ನಿರಂತರ ಚಲನಶೀಲ, ಎಲ್ಲೂ ನಿಲ್ಲೋದಿಲ್ಲ, ಕೊನೆ ಅನ್ನೋದಿಲ್ಲ, ಆದಿ ಅಂತ್ಯ ಗೊತ್ತಿಲ್ಲ, ಇಷ್ಟು ಅರ್ಥ. ಹಿಡಿಯಲಾರದುದ ಹಿಡಿದಿಡುವ ಹಂಬಲವೇಕೆ, ತುಂಬಲಾರವೇ ಅದನ್ನು, ತುಂಬು ತುಂಬು ಜೀವಂತವಿರುವ ತನಕ ಜೀವನವಿದೊಂದೇ ಗತಿ, ಕೊನೆಯೇರು, ಕೊನೆ ಅಂದರೆ ಚಿಗುರು ಅಂತ, ತೊನೆದಾಡು ಮಾಗು ರಸದುಂಬು, ತುಂಬು ಅನ್ನೋದನ್ನು ಎಷ್ಟರ್ಥದಲ್ಲಿ ಬಳಸ್ತಾ ಇದ್ದಾರೆ ನೋಡಿ. ಕಾಲವರ್ತುಲದಲ್ಲಿ ಲೋಲವಾಗಿದೆ ಸೃಷ್ಟಿ, ಜೀವಕ್ಕೆ ನಿರಂತರದ ಗಮನ ನೀಡಿ, ಒಲ್ಲೆನೆಂದರೂ ಬಿಡದ ಭುಲ್ಲವಿಸುವೀ ಬಂದ ದಿನರಾತ್ರಿ ದುಡಿಯುತ್ತಿವೆ ಜೀವನಾಡಿ, ಈ ಎಚ್ಚರವೇ ಒಂದು ಗೂಢವಿಧಿ, ಆಹಾ ಅಯಾಚಿತವಾಗಿ ಕೈಗೆ ಬಂದಿ ಹವಿದಾನ, ಕಣ್ತೆರೆದ ಕ್ಷಣದಿಂದ ಪ್ರಾಣಾಶ್ವಗಳ ದೌಡು, ತಡೆವರಾರಿದನು ಇರುವ ತನಕ ತ್ರಾಣ. ಪ್ರಾಣ ಪ್ರಾಣಕ್ಕೂ ಕುದುರೆಗೂ ಹೋಲಿಸ್ತಾ ಇದ್ದಾರೆ. ಅನನ್ಯವೀ ಪಯಣ, ಸುತ್ತ ಸಂಗೋಪಿಸುವ ಅಂದರೆ ಕಾಪಾಡುವ, ರೂಪಿಸುವ ನೆಲಬಾನಿನ ಆಹ್ವಾನ, ಸೆಳೆತ ಸೇಗು ಕರ್ತವ್ಯವಾಗಿ ಸ್ಪಂದಿಸುವುದೊಂದು ಕ್ಷಣ ಕರ್ಮಧಾರೆಯ ಹರಿತ ಕೊನೆಯವರೆಗೂ. ನೋವು ನಲಿವುಗಳ ಸಂಭ್ರಮ ಅಲ್ಲ, ಸಂಭ್ರಮ ಅನ್ನೋ ಪದ ನಾವು ಬಳಸೋದೇ ಇಲ್ಲ. ಸಮಾರಂಭ ಅಂತ ಬಳಸ್ತೀವಿ, ಸಂಭ್ರಮ ಅಂತ ಬಳಸ್ತೀವಿ, ಹೊಸ ಪದ ಸೃಷ್ಟಿ ಮಾಡ್ತಾರೆ. ದಾರಿಯ ತುಂಬ ಎಲ್ಲಿಗೇತಕ್ಕೆ ಎಂಬ ಬನ್ನ ಬೇರೆ, ಬನ್ನ ಅಂದರೆ ಕಷ್ಟ. ಕಣ್ಣ ಗುಡ್ಡಿಯ ಆಚೆ ಹೂತಿರುವ ತುದಿ ಮೊದಲು ಗುರಿ ಮೂಡಿಸುತ್ತಾ ನಡೆಯುವುದೊಂದೇ ಹೋರೆ. ಹೋರೆ ಅಂತಂದರೆ ಹೋರಾಡು, ಸೇರು, ತಲುಪು ಇತ್ಯಾದಿ. ಗೈಯಾಗು ಅನ್ನೋ ಕೈ ಅನ್ನೋದು ಬಳಸ್ತೀವಿ, ಗೈ ಅನ್ನೋದು ಬಳಸೋಲ್ಲ. ಆಕಾರ ತಾಳು ಹದಬಡೆದು ಬಾ ಈ ಅಹರ್ನಿಶ ಜೀವ ಬಂಧದಲ್ಲಿ ಸರ್ವಾಂಗಗಳ ನೀಡಿ ಸಂಗಮಿಸುವುದೇ ಬಂತು. ನಾಲ್ವರಿದು ನೆರೆದ ಸಂಬಂಧದಲ್ಲಿ ಮೈಗೂಡಿ ಬರದೆ ಕೊನೆಗೊಮ್ಮೆ ಮಾಗಿದ ಕಾಣ್ಕೆ ಕೈಗೂಡದೆ ಕೃತಾರ್ಥತೆಯ ಸಫಲ. ಈ ಜೀವಕ್ಷೇತ್ರದಲ್ಲಿ ಹೊಡೆ ತುಂಬಿ ನಿಂತಷ್ಟೇ ಉಡಿ ತುಂಬಿ ಬಂದಷ್ಟೇ ದಾರಿಯ ಫಲ. ಹೊತ್ತು ಮುಗಿವಾಗ್ಯ ಜೀವದ ಹೊರಳು ನೋಟಕ್ಕೆ ಸೋಕಿದರೆ ಸಾಕು ಧನ್ಯತೆಯ ಇಮ್ಮು. ಹಿಡಿಯಲಾರದುದ ಹಿಡಿದಿಡುವ ಹಂಬಲ ಬೇಕೆ ಅದನ್ನು ತುಂಬಲಹುದು ತುಂಬು ತುಂಬು. ಬದುಕೋದು ಹೇಗೆ ಅಂತ ಹೇಳ್ತಾ ಇದ್ದಾರೆ. ಅಹಹ ಮರ್ತ್ಯರ ನಾಡೇ, ನಿನ್ನ ರೆಂಬೆಗಳಲ್ಲಿ ನಶ್ವರದ ಹೂವು ಹಣ್ಣು ಕತ್ತೆತ್ತಿ ಬಂದು ಬೆಳೆ ನಳನಳಿಸುತ್ತಿರುವಾಗ ಅಡಿಗೆ ಕಾಯುವುದು ಮಣ್ಣು, ಮಣ್ಣು ಕಾಪಾಡುತ್ತೆ ಅಂತ. ಒಂದೇ ಆಯುಷ್ಕಾಲ ನಿನ್ನ ಮೃತ್ತಿಕೆಯ ರುಚಿ ನಾಲಗೆಯ ಮೇಲೆ ಹೊತ್ತು ನಡೆಯುವೀ ನಾನು ಕಾಡಿ ಕಾಡಿ ಕೇಳುತ್ತೇನೆ ಯಾವುದೀ ಗತಿಯುಗತ್ತು. ಎಲ್ಲಿ ನಿನ್ನನ್ನು ಅವಿಶ್ರಾಂತ ತಿರುಗಿಸುವ ಕೈ ಎತ್ತಿ ಹಿಡಿದಿರುವ ಬಾಹು, ಉದರದಲ್ಲಾವುದೀ ಜಗತೀ ಪ್ರಸವ ಬೀಜ ಯಾರ ಅರ್ಭಕರು ನಾವು. ಅರ್ಭಕ ಅಂದರೆ ಮಗ, ಪ್ರಸವ ಹೆರಿಗೆ, ಉದರ ಹೊಟ್ಟೆ. ಏಕೆ ಈ ಬೆಳಕ ತೃಷೆ, ತೃಷೆ ಅಂದರೆ ಆಸೆ, ಕೆಳಕ್ಕೆ ಕಲ್ಮಶದ ಕಶೆ, ಮುದಿಗೊಳ್ಳುವ ಮೈಯ ನಂಟು, ಮನದ ಜೌಗಿನ ಮರೆಗೆ ಧುಮುಕಬಾರದ ಆಳ ಮೃತಿಯ ಧೃತಿಗೆಡಿಪ ಗಂಟು, ಇಲ್ಲಿ ಬಾನ ಕಮಾನ ಕೆಳಗೆ ಸಾಲು ಸವಾಲು ವಿಕಲಿಸುವ ಗಹನ ಭಾರ, ಕಂಡಷ್ಟು ಕಂಗೆಡಪ ನೀನನಾಕಲನೀಯ. ನಾನು ಓದೋಕ್ಕಾಗ್ದಲ್ಲೇ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಓದಾಡ್ತೀನಿ ನಾನು. ಜೀವ ನಡುಗಿದೆ ತತ್ತರ ಆದರೂ ಹಿಡಿದಿರುವೆ ರಮಿಸಿ ಗೂಡವ ಶಮಿಸಿ ಬದುಕಿನಲ್ಲಿ ಹೂತು ನಿಲ್ಲಿಸಿ ಚತುರಸ್ರ ತೆರೆದಿ ಎಚ್ಚರದಿ ಚತುರಸ್ರ ಅದು ಅಡಿಗರ ಪದ ಅದು. ಸುಖೋಷ್ಣವನ್ನು ನರನರಗಳಲ್ಲಿ ಹರಿಸಿ ಜೀವನೀಯವಿದೆಂಬ ಭೇದ್ಯ ಭರವಸೆ ಉರದಿ ಊರಿರುವೆ ಅದನ್ನು ಅಪ್ಪಿ ಹೊರಟಿಹೆವು ನಿನ್ನ ಅನುನಯದ ಪಾರವ ನೆಚ್ಚಿ ಮರ್ತ್ಯವನು ಮುದದೊಳು ಒಪ್ಪಿ ಅಂತ ಇನ್ನೂ ಒಂದು ಪೇಜ್ ಇದೆ. ಹೋಗ ಗೊತ್ತಾಯ್ತಲ್ಲ, ದಾರಿ ಗೊತ್ತಾಯ್ತಲ್ಲ, ಯಾವ ಹೋಗದಲ್ಲಿ ಹರಿಯುತ್ತೆ ಪದ್ಯ ಅಂಥೇಳಿ ಇದನ್ನು ಹಾಡ್ಬೋದು, ರಾಗವಾಗೂ ಹಾಡ್ಬೋದು, ಸುಮ್ಮನೆನೂ ಹೇಳ್ಬೋದು. ಇವು ಸುಮ್ಮನೆ ಓದ್ತಾ ಇದ್ರೆ ಒಳ್ಳೆ ಹಾಡ್ದಾಗೆ ಇರುತ್ತೆ. ಅಡಿಗರ ನಮಿಯ ಕಾವ್ಯವನ್ನು ಹಾಡೋಕ್ಕಾಗಲ್ಲ ಅಂತಾರಲ್ಲ, ಮೋಹನ ಮುರಳಿ ಮಾತ್ರ ಹಾಡೋಕ್ಕಾಗತ್ತೆ ಅಂತ, ಅದೆಲ್ಲ ಬರೀ ಸುಳ್ಳು. ಅಡಿಗರ ಬೇರೆ ಕಾವ್ಯಗಳನ್ನು ಹಾಡಿದ್ದಾರೆ, ಕ್ಯಾಸೆಟೆಲ್ಲ ಬಂದಿದೆ. ಆದ್ದರಿಂದ ನಾವು ಹಾಡೋಕ್ಕಾಗತ್ತೆ, ಹಾಡೋಕ್ಕಾಗಲ್ಲ, ಇದು ಗದ್ಯ ಇದು ಪದ್ಯ ಅನ್ನೋದೆಲ್ಲ ಬರೀ ಸುಳ್ಳು. ಒಟ್ಟಿನಲ್ಲಿ ಇದು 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 ಎಂಥದ್ದು ಇದು ಇಷ್ಟೊತ್ತು ನಾವು ಅನುಭವಿಸಿದ್ವಲ್ಲ ಅದು, ಅದನ್ನು ಮಾತುಗಳಲ್ಲಿ ವರ್ಣಿಸಲಾದೀತೆ.
ಅದಕ್ಕಾಗಿಯೇ ಗಂಗಾಧರ ಚಿತ್ತಾಲರನ್ನು ಬಹಳ ಮಹತ್ವದ ಕವಿ ಅಂತ ಕರೆಯೋದು, ಯಶವಂತ ಚಿತ್ತಾಲರನ್ನು ಬಹಳ ಮಹತ್ವದ ಕತೆಗಾರ ಅಂತ ಕರೆಯೋದು. ನವ್ಯ ಸಾಹಿತ್ಯದಲ್ಲಿ ಅಣ್ಣ ತಮ್ಮ ಇಬ್ಬರದ್ದು ಅಚ್ಚಳಿಯದ ಹೆಸರು. ನಮಸ್ಕಾರ.